ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವೆಲ್ಲಿದ್ದೀವಿ ಅಂದರೆ ಈ ಮುದುಗಲ್ಲಿನ ಕಲ್ಲಿನ ಕೋಟೆ ಮೇಲಿದ್ದೀವಿ. ನಿಮಗಾಗಿ ಒಂದು ಹೊಸ ವಿಷಯವನ್ನು ನಮಗಾದಷ್ಟು ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿಸ್ಬೇಕನ್ನೋ ಕಾರಣಕ್ಕೆ ಈ ಕಲ್ಲಿನ ಕೋಟೆ ಮೇಲೆ ನಾವು ನಿಂತ್ಕೊಂಡಿದ್ದೀವಿ ಇವತ್ತು. ಈ ಕಲ್ಲಿನ ಕೋಟೆ ಸುಮಾರು ಇತಿಹಾಸವನ್ನು ಹೊಂದಿದಂತಹ ಪ್ರಸಿದ್ಧ ಸ್ಥಳ ಇದಾಗಿರೋ ಕಾರಣಕ್ಕೆ ನಿಮಗೆ ಪರಿಚಯ ಮಾಡಿಕೊಡ್ಬೇಕಂತ ಅನಿಸ್ತು. ಆ ಕಾರಣಕ್ಕೆ ಇವತ್ತು ನಾನು ಈ ಕಲ್ಲಿನ ಕೋಟೆ ಮೇಲಿದ್ದೀನಿ. ನಮ್ಮ ಸ್ನೇಹಿತರಾದಂಥ ಅಬ್ದುಲ್ ಸಿರಾಜ್ ಅವರು ನಮ್ಮೊಂದಿಗಿದ್ದಾರೆ. ನಮಸ್ಕಾರ ಅಬ್ದುಲ್ ಸಿರಾಜ್ ಅವರೇ. ಇವರು ನಮ್ಮ ಸ್ನೇಹಿತರು, ಮೂಲತಃ ಇಲ್ಲೇ ವಸ್ ಏನು ಮುದ್ಗಲ್ ಅವರವರು. ಹಾಗಾಗಿ ಅವರು ಇಲ್ಲಿ ಮಾಹಿತಿ ತಿಳ್ಕೊಂಡಿರೋ ಕಾರಣಕ್ಕೆ ಅವ್ರು ನಿಮಗೆ ಇವತ್ತು ಅವರೇ ಮಾಹಿತಿ ಕೊಡ್ತಾರೆ ಸ್ವತಃ. ಅವರಿಂದ ನೀವು ಮಾಹಿತಿಯನ್ನು ಕೇಳಬೇಕಂತ ನಾನು ಹೇಳ್ತೀನಿ.
ನಮಸ್ಕಾರ ಮುದ್ಗಲ್ ವೀಕ್ಷಕರೇ. ಭಾರತದ ಕರ್ನಾಟಕ ರಾಜ್ಯದ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನಲ್ಲಿರ್ತಕ್ಕಂಥ ಒಂದು ಪುರಸಭೆ ಪಟ್ಟಣವಾಗಿದೆ. ಮುದ್ಗಲ್ ಲಿಂಗಸೂರಿನ ನೈಋತ್ಯಕ್ಕೆ ಸುಮಾರು ಒಂದು ಹತ್ತು ಮೈಲಿ ದೂರದಲ್ಲಿದೆ, ಅಂದರೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಇದೆ. ಮುದ್ಗಲ್ ದೇವ ದೇವಗಿರಿಯ ಸೇನೆಯಾದವರಿಗೆ ಸೇರಿದ ಹಲವಾರು ಶಾಸನಗಳನ್ನು ಹೊಂದಿದೆ. ಇದು ಐತಿಹಾಸಿಕ ಪರಂಪರೆ ಮತ್ತು ಕೋಮು ಸೌಹಾರ್ದತೆಗೆ ಒಂದು ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಪಟ್ಟಣ. ಇಲ್ಲಿನ ಪ್ರಮುಖ ಆಕರ್ಷಣೆಗಳೆಂದರೆ ಮುದ್ಗಲ್ ಕೋಟೆಯ ಅವಶೇಷಗಳು ಮತ್ತು ಹದಿನೈದು ನೂರ ಐವತ್ತೇಳರ ಮೊದಲ ಜೆಸ್ಯೂಟ್ಗಳನ್ನು ನಿರ್ಮಿಸಿದ ಪ್ರಾಚೀನ ರೋಮನ್ ಕ್ಯಾಥೋಲಿಕ್ ಚರ್ಚ್ ಕೂಡ ಇಲ್ಲಿ ಹೊಂದಿದೆ. ಅಶ್ವತ್ಥ ನಾರಾಯಣ, ವೆಂಕಟೇಶ್, ನರಸಿಂಹ ಮತ್ತು ದಿಡ್ಡರಾಯರ ಪುರಾತನ ದೇವಾಲಯಗಳು ಇಲ್ಲಿ ನಮಗೆ ಕಾಣಿ ಕಾಣಿಬರುತ್ತವೆ. ಇಲ್ಲಿನ ಒಂದು ಏನಪ್ಪ ಇತಿಹಾಸ ಅಂದರೆ, ಮುದ್ಗಲ್ ಅವರ ಅಸ್ತಿತ್ವವು ನವಶಿಲಾಯುಗದ ಹಿಂದಿನದು. ಋಷಿ ಮುದ್ಗಲ್ ಅವರನ್ನು ಗಣೇಶನ ಗುರು ಎಂದು ಕರೆಯುತ್ತಿದ್ದರು. ಇಲ್ಲಿ ಮುದ್ಗಲ್ ಒಂದು ಐ ಆಸಕ್ತಿಯ ಪ್ರಮುಖ.
ಈ ಕೋಟೆಯನ್ನ ಯಾವಾಗಿಂದ ನೋಡ್ತಿದ್ರಿ ನೀವು ಅಬ್ದುಲ್ ಸಿರಾಜ್ ಅವರೇ? ಮತ್ತೆ ಇದ್ರ ಬಗ್ಗೆ ವಿಶೇಷವಾಗಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಮತ್ತೆ ಇತಿಹಾಸ ಆಗಲಿ, ಅದರ ಇನ್ನು ವಿಶೇಷತೆಗಳು ನಿಮ್ಮಲ್ಲಿ ಏನನ್ನು ಹೇಳಕ್ಕೆ ಸಾಧ್ಯ ಆಗುತ್ತೆ ಅಂತ ನಾವು ಗೊತ್ತಿರುವ ಹಾಗೆ, ನೀವು ತಿಳಿದಿರುವ ಹಾಗೆ ಏನು ಹೇಳ್ತೀರಿ ಅಂತ?
ಮುದ್ಗಲ್ ಹನ್ನೊಂದನೇ ಶತಮಾನದಲ್ಲಿ ವಿವಿಧ ಭಾಗಗಳಿಂದ ವಿದ್ಯಾರ್ಥಿಗಳಿಗೆ ಒಂದು ಶೈಕ್ಷಣಿಕ ಕೇಂದ್ರವಾಗಿತ್ತಿದು. ಹದಿನಾಲ್ಕನೇ ಶತಮಾನದ ಆರಂಭದಲ್ಲಿ ಇದು ಕಾಕತೀಯ ಸಾಮ್ರಾಜ್ಯದ ಪ್ರಮುಖ ಹೊರಠಾಣೆಯಾಗಿತ್ತು. ದೇವಗಿರಿಯನ್ನು ವಶಪಡಿಸಿಕೊಂಡ ನಂತರ ಅಲ್ಲಾವುದ್ದೀನ್ ಬಹಮನ್ ಶಾ ರಾಯಚೂರಿನೊಂದಿಗೆ ಮುದ್ಗಲನ್ನು ವಶಪಡಿಸಿಕೊಂಡರು.
ರಕ್ಷಣೆಯ ಕುರಿತು ನೀವು ಯುವ ಜನತೆಗೆ ಯಾವ ಸಂದೇಶ ಕೊಡ್ಬೇಕು ಅನ್ಕೊಂಡಿದ್ದೀರಿ?
ಯುವಕರಿಗೆ ನಾನು ಏನು ಹೇಳ ಬಯಸಬೇಕಂದರೆ, ಈ ಭೌತಿಕವಾಗಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಇದು ಪ್ರಕೃತಿಯ ಕೋಟೆಯನ್ನು ನಮ್ಮ ಯುವಕರಲ್ಲಿ ಈ ಟಿಕ್ ಟಾಕ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಈ ವ್ಯರ್ಥವಾಗಿರ್ತಕ್ಕಂಥ ವೀಡಿಯೋಸ್ಗಳು ಮಾಡೋದು ಮಾಡೋ ಪರವಾಗಿ ಇದೇ ಒಂದು ಇತಿಹಾಸದ ಐತಿಹಾಸಿಕ ಕೋಟೆಯನ್ನು ಒಂದು ಉತ್ತಮ ಒಂದು ಪ್ರವಾಸಿ ಸ್ಥಳವನ್ನಾಗಿ ಮಾಡಬೇಕೆಂದು ನಾನು ಒಂದು ಯುವಕರಲ್ಲಿ ನಾನು ಮಾ ವಿನಂತಿ ಮಾಡಿಕೊಳ್ತೇನೆ. ಇನ್ನೊಂದು ಏನಪ್ಪ ಅಂದರೆ, ಈ ಐತಿಹಾಸಿಕ ಮುದ್ಗಲ್ ಕೋಟೆ ಅನ್ನೋದು ಒಂದು ಯಾರಿಂದನೇ ಈಗ ಒಂದು ಉತ್ತ ಉತ್ತಮವಾದ ಸ್ಥಳ ಆಗ್ಬೇಕಂದ್ರೆ ಒಂದು ಯುವಕರಿಂದ ಅಂತ ಹೇಳ್ಕ ಇಲ್ಲಿ ನಾನು ಹೇಳ ಬಯಸ್ತೇನೆ. ಒಂದು ಈ ಮುದ್ಗಲ್ ಕೋಟೆಯನ್ನು ನಿಂದು ಬಂತಪ್ಪು.
ಈ ಒಂದು ಸುಂದರವಾದ ಮುದ್ಗಲ್ ಕೋಟೆಯನ್ನು ಒಂದು ನಾವು ಚೆನ್ನಾಗಿ ನೋಡಿಕೊಳ್ಳೋದು ಕೂಡ ಒಂದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಇದು ಬಹುಮುಖ್ಯವಾಗಿ ಒಂದು ಯುವಕರಲ್ಲಿ ಮೇನ್ ಇಂಪಾರ್ಟೆಂಟ್. ಒಂದು ಯುವಕರು ಏನಾದರೂ ಮಾಡಲು ಇವತ್ತು ಸಾಧ್ಯ. ಈ ಸ್ವಾಮಿ ವಿವೇಕಾನಂದರು ಹೇಳ್ದಂಗೆ ಏಳಿ ಎದ್ದೇಳಿ ಕುರಿ ಮುಟ್ಟೋದು ನಿಲ್ಲದಿರಿ ಅಂದರೆ youths main youths icons importance ಆಗುತ್ತೆ ಇಲ್ಲಿ. ಏನು ಮಾಡೋಕ್ಕೆ ಮಾಡ್ಬೋದು ಅಂದ್ರೂ ಅದು ಯುವಕರೇ ಮಾಡಲು ಸಾಧ್ಯ ಅಂತ ಹೇಳುತ್ತಾ, ಮತ್ತು ಈ ಈ ಮುದ್ಗಲ್ ಕೋಟೆ ಒಂದು.
ಇವತ್ತು ನಮಗೆ ಅಬ್ದುಲ್ ಸಿರಾಜ್ ಅವರು ಈ ಕೋಟೆ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತೆ ಜೊತೆಗೆ ಇಲ್ಲಿ ಒಂದಿಷ್ಟು ಜನ ಸ್ನೇಹಿತರಿದ್ದಾರೆ, ಅವ್ರನ್ನ ಅವರು ಅವರೇ ಹಾಗೆ ಸ್ವತಃ ಮಾತಾಡ್ತಾರೆ, ಮಾಹಿತಿ ಕೂಡ ಕೇಳ್ತಾರೆ. ನೋಡೋಣ ಬನ್ನಿ, ಮಾತಾಡ್ತಾರೆ.
ಹಾಯ್ ಸರ್.
हाँ सर, thank you. खैरियत।
हाँ अल्हम्दुलिल्लाह। ये पहाड़ देख के आपको कैसा लगा इधर मुद्गल?
पहाड़ देख के तो हम लोग को बहुत अच्छा दिखा। ये पुरानी इमारत है, बहुत ज़बरदस्त पहाड़ है। ये मुदगल जो है ना, हम लोग घूमने के लिए आए हैं, जब्बार भाई के साथ आए हैं, इनके मामू रहते हैं यहाँ पर, तो पहाड़ पे चढ़ेंगे बोल के आए हैं। तो पुराने इमारत है, निज़ाम के दौर के जो भी है, राजा राजा के दौर के है, जो भी है। पहाड़ बहुत बढ़िया है, बहुत मज़ा आ गया है, बहुत पुरानी इमारत है, बहुत ज़बरदस्त है, माशाल्लाह, बहुत अच्छा दिखा हम लोग को तो घूमने में।
आप इससे पहले आए थे क्या? यही पहली बार है?
इससे पहले इससे पहले तो नहीं, हम ना फर्स्ट बार आए। हाँ, बहुत अच्छा दिखा, हम ना फर्स्ट बार है, ज़बरदस्त दिखा। इससे पहले दो तीन बार जब्बार भाई आए थे, हम लोग ले लेके आए। बहुत अच्छा है मंजर, ज़बरदस्त है।
क्या करा होता बहुत दिन से, आपको कैसा लगा ये बार आपका मुहर्रम?
नहीं, हम लोग तो मुहर्रम देखने के लिए नहीं आए, हम लोग घूमने के लिए आए, कुछ काम से आए थे।
हाँ
तो तुम लोग जब्बार भाई मिले तो हम लोग पहाड़ चढ़ेंगे बोले, तो पहाड़ चढ़ने के लिए आए, मुहर्रम देखने के तो ये नहीं आए।
ये ये पहाड़ है ना, सन उन्नीस सौ तिरपन पे राजा मुद्दा रेड्डी ने इसको निर्माण किया है।
अच्छा।
और क्या बोलते तो ये दो दो ग्राउंड का पहाड़ है।
अच्छा।
इसके ये कई किस वजह से बनाया गया बोले तो राजमारा अपने रक्षण रक्षण के लिए कंदक वगैरह वो स्थापित किया गया है।
हाँ, एक बार
और सन उन्नीस सौ तिरपन में यहाँ पर एक हम्पी, यहाँ से
लगभग सौ किलोमीटर।
तकरीबन अस्सी किलोमीटर हम्पी पर के एक गाँव आता है।
हाँ,
इधर नीचे से भी एक रास्ता किया गया है, नीचे से भी रास्ता किया गया है।
नीचे से भी रास्ता है।
और क्या बोलते हैं, इधर पहले हाथियों से सोना खींचा जाता था इधर अस्सी किलोमीटर तक उतना सोना बेचते थे इधर।
अच्छा। हाँ।
तो कैसा आप जवारी बेचते, चावल बेचते हैं, वैसा इधर सोना माप के देते थे लोग। खाने के लिए कुछ भी नहीं था तो सोना देना और चावल लेना, और सोना देना जवारी लेके ऐसा खाना पीना इधर लोगों का चलता था।
हाँ। हाँ।
इसलिए आपको ये सुनाना बोल के आपको मैं।
ಸರಿ ಸರ್, ಮತ್ತೆ ಇದರಲ್ಲಿ ಯಾರಾದ್ರು ಕನ್ನಡದವರು ಯಾರು ಇದ್ದಾರೆ? ಕನ್ನಡ ಮಾತಾಡೋದು ಅವ್ರು ಸ್ವಲ್ಪ ಮಾತಾಡ್ಸಿ.
हाँ, ಕರ್ನಾಟಕದವರು ಒಂದು ಇದ್ದಾರೆ ಸರ್.
ಯಾರು ಮಾತಾಡ್ಸಿ ಮಾತಾಡ್ಸಿ ಅವ್ರ ಜೊತೆ ಕೇಳಿ ಅವ್ರಿಗೆ
ನಮಸ್ಕಾರ
ಹಾಂ, ನಮಸ್ಕಾರ.
ಹೇಗಿದೆ ಅಂತ.
ನಿಮಗೆ ಎರಡನೇ ಸುತ್ತಿನ ಕೋಟೆ ನೋಡಿ ನಿಮ್ಗೆ ಹೇಗೆ ಅನಿಸಿತು, ನಿಮ್ಮ
ನಮಸ್ಕಾರ, ಮಾತಾಡಿ.
ಬಹಳ ಒಳ್ಳೆಯದು.
ಅಭಿಪ್ರಾಯ ತಿಳಿಸಿ.
ಇಲ್ಲ ಇಲ್ಲ, ಬಹಳ ಒಳ್ಳೆಯದಿದೆ.
ಹಾಂ
ನೋಡಿದ ಮೇಲೆ ಬಹಳ ಖುಷಿ ಆಯಿತು.
ಹಾಂ ಇದು ಮೊದಲನೇ ಬಾರಿನಾ ನೀವು?
ಇವೆಲ್ಲ ಕೋಟೆ. ಹಾಂ, ನಾವು ಮೊದಲನೇ ಬಾರಿನೇ ಬರೋದು ಮುದ್ಗಲಿಗೆ.
ಹ್ಞೂ
ಬಹಳ ಒಳ್ಳೆ ಪ್ಲೇಸ್ ಇದೆ ನೋಡೋದು.
ಹಾಂ ಸರಿ ಸರಿ.
ಹ್ಞೂ, ಬಹಳ ಖುಷಿ ಆಯಿತು.